ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಆವರಣ ಕಾದಂಬರಿಯನ್ನು ಮುಂದುವರಿಸೋಣ. ಲಕ್ಷ್ಮಿ ಅಥವಾ ರಜಿಯ ಅನೇಕ ಆಧಾರಗಳನ್ನು ಇಟ್ಕೊಂಡು ಮುಸ್ಲಿಂ ಸಾಮ್ರಾಜ್ಯರ ಮತ್ತು ಮುಸ್ಲಿಂ ದೊರೆಗಳ ಅತ್ಯಾಚಾರ ಇವುಗಳ ಬಗ್ಗೆ ಒಂದು ಕಾದಂಬರಿಯನ್ನು ಬರೆದಿರ್ತಾಳೆ. ಆದರೆ ಅದನ್ನು ಪ್ರಕಟ ಮಾಡೋಕ್ಕೆ ಯಾರೂ ಮುಂದೆ ಬರೋದಿಲ್ಲ. ತಾನೇ ಚಾಲೆಂಜ್ ತಗೊಂಡು ಪುಸ್ತಕಗಳನ್ನು ಪ್ರಕಟ ಮಾಡ್ತಾಳೆ. ಆದರೆ ಪೊಲೀಸ್ ಪಡೆ ಮತ್ತು ಎಲ್ಲರೂ ಬರ್ತಾರೆ. ಬಂದುಬಿಟ್ಟು ಅವಳ ಈ ಪುಸ್ತಕಗಳನ್ನು ಸೀಜ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ತಗೊಂಡು ಹೊರಟೋಗ್ತಾರೆ. ಈಕೆಗೆ ಬಹಳ ನೋವಾಗತ್ತೆ. ತಾನು ಕಲ್ಪನೆ ಮಾಡಿಕೊಂಡು ಬರೆದಂತಹ ಕತೆ, ಅದರಲ್ಲಿದ್ದಂತಹ ನಾಯಕನ ಸ್ಥಿತಿ ತನಗಾಗ್ತಾ ಇದೆಯಾ? ಸತ್ಯ ಸಂಶೋಧನೆ ಮಾಡಿ ಅಭಿವ್ಯಕ್ತಿ ಮಾಡೋಕ್ಕೆ ಆಗದೇ ಇರೋಂತಹ ಸ್ವತಂತ್ರದ ಸ್ಥಿತಿ ನನಗಿಲ್ವಾ ಅಂತ ಕೂಡ ಅನ್ಕೊತಾ ಇರ್ತಾಳೆ. ಹಾಗಾಗಿ ರಾತ್ರಿ ನಿದ್ದೆ ಬರೋದು ನಿಧಾನ ಆಗುತ್ತೆ. ಬೆಳಗ್ಗೆ ಏಳ್ತಾಳೆ, ಸ್ನಾನ ಮಾಡ್ತಾಳೆ, ರಾಗಿ ರೊಟ್ಟಿ ಕಾಯಿ ಚಟ್ನಿ ತಿಂತಾಳೆ. ನಿದ್ದೆಗೆ ಅಡ್ಡಿ ಆಗುತ್ತೆ ಅಂದ್ಬಿಟ್ಟು ಕಾಫಿಗೆ ಬದಲು ಒಂದು ಬಟ್ಲು ಮೊಸರು ಕುಡಿತಾಳೆ. ಆ ನಂತರ ಸ್ವಲ್ಪ ತೂಕಡಿಕೆ ಬಂದಾಗ ಆಗತ್ತೆ. ರಾತ್ರಿ ಮಾಡದೇ ಇರೋ ನಿದ್ರೆಯನ್ನು ಈಗ ಮಾಡಬೇಕು ಅಂತ ಅನ್ಕೊತಾಳೆ. ತಾನು ನಿತ್ಯ ಮಲಗೋ ಗ್ರಂಥಾಲಯದ ಮಂಚದ ಮೇಲೆ ಮಲ್ಕೊಂಡಾಗ ಸ್ವಲ್ಪ ನಿದ್ದೆ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಆದರೆ ಸ್ವಲ್ಪ ಹೊತ್ತಲ್ಲೇ ಲಕ್ಷ್ಮವ್ವ ಬಂದು ಎಬ್ಬಿಸ್ತಾಳೆ. ಅವ್ವ, ಯಾರೋ ಕಾರ್ನಾಗ ಬಂದರೆ ಈಗಲೇ ಎಬ್ಬಿಸ್ರಿ, ಅರ್ಜೆಂಟು ಅಂತ ವರಾತ ಮಾಡ್ತಾವ್ರೆ ಅಂತ ಅಂತಾಳೆ. ಅಂದರೆ ತಾನು ಎಬ್ಬಿಸಿ ತಪ್ಪು ಮಾಡೋದನ್ನ ಅದಕ್ಕೆ ವಿವರಣೆ ಅನ್ನೋ ಹಾಗೆ ಆಕೆ ಹೇಳ್ತಾಳೆ. ಲಕ್ಷ್ಮಿಗೆ ಮೈ ಕೈ ಮುರಿದು ಏಳಕ್ಕೆ 5 ನಿಮಿಷ ಆಗತ್ತೆ. ಎದ್ದು ಹೊರಗಡೆ ಬಂದು ನೋಡ್ತಾಳೆ. ಬೀದಿಯಲ್ಲಿ ಹೊಚ್ಚ ಹೊಸ ಕಾರು ನಿಂತಿರುತ್ತೆ. ಜಗಲಿ ಮೇಲೆ ಅಮೀರ್ ಕೂತಿರ್ತಾನೆ. ಆಶ್ಚರ್ಯ ಕುತೂಹಲಗಳಿಂದ ಅವನ ಮುಖ ನೋಡ್ತಾ ಇದ್ದಾಗ ಅವನು ಮೇಲೆದ್ದೇಳ್ತಾನೆ. ಇಂಗ್ಲೀಷಲ್ಲಿ, ನಿನಗೆ ತುರ್ತಾಗಿ ಒಂದು ಸಂಗತಿ ಹೇಳಕ್ಕೆ ಅಂತ ಬಂದೆ, ಇಲ್ಲಿ ಮಾತಾಡಬಹುದಾ ಅಂತಾನೆ. ಒಳಗೆ ಬಾ ಅಂತ ಇಂಗ್ಲೀಷ್ನಲ್ಲೇ ಉತ್ತರಿಸಿ ಅವನನ್ನು ಅವಳು ಗ್ರಂಥಾಲಯದ ಕೋಣೆಗೆ ಕರ್ಕೊಂಡು ಹೋಗಿ ಕುರ್ಚಿಯನ್ನು ತೋರಿಸ್ತಾಳೆ. ಆದರೆ ಅವನು ಕೂತ್ಕೊಳ್ಳೋದಿಲ್ಲ. ಬೇರೆ ಯಾರಿಗೂ ಕೇಳಿಸದೇ ಇರೋ ಹಾಗೆ ಧ್ವನಿಯನ್ನು ತಗ್ಗಿಸಿ ಹೇಳ್ತಾನೆ, ನೋಡು, ಬಾಕಿ ವಿಷಯ ದಾರಿಲಿ ಹೇಳ್ತೀನಿ. ನಿನ್ನನ್ನು ಅರೆಸ್ಟ್ ಮಾಡೋಕ್ಕೆ ಅಂತ ಸರ್ಕಾರದ ಆದೇಶ ಹೊರಟಿದೆಯಂತೆ. ಪೊಲೀಸ್ನವರು ಬಂದು ಕರ್ಕೊಂಡು ಹೋಗೋಕ್ಕೆ ಮುಂಚೆ ನೀನು ತಪ್ಪಿಸ್ಕೋಬೇಕು. ಬೆಂಗಳೂರಲ್ಲಿ ಒಬ್ಬ ಸಮರ್ಥ ಲಾಯರನ್ನು ಹಿಡಿದು ಹೈಕೋರ್ಟಿಂದ ನಿರೀಕ್ಷಣಾ ಜಾಮೀನು ತಗೋಬೇಕು. ಒಮ್ಮೆ ಅರೆಸ್ಟಿಗೆ ಸಿಕ್ಕಿಬಿಟ್ರೆ ಆಮೇಲೆ ಜಾಮೀನು ಸಿಕ್ಕಿ ಹೊರಗಡೆ ಬರೋಕ್ಕೆ ಎಷ್ಟು ದಿನಗಳು, ವಾರಗಳು, ತಿಂಗಳುಗಳು ಆಗತ್ತೆ. ಅಲ್ಲಿ ತನಕ ಜೈಲಲ್ಲಿ ಕೊಳೆ ಹಾಕ್ತಾರೆ. ಸಮಾಜದಲ್ಲಿ ಸಾಮರಸ್ಯ ಹಾಳು ಮಾಡೋ ಮುಖಾಂತರ ದೇಶದ ಭದ್ರತೆಯನ್ನು ದುರ್ಬಲಗೊಳಿಸ್ತಿದ್ದಾರೆ ಅಂತ ಆ ಆಪಾದನೆಯನ್ನು ನಿನ್ನ ಮೇಲೆ ಹೊರಿಸ್ತಾರೆ. ಈಗ ತಕ್ಷಣ ಒಂದು 4 ಬಟ್ಟೆ ತಗೊಂಡು ಕಾರ್ ಹತ್ತು. ಕುಣಿಗಲ್ ಮಾರ್ಗ ಬೆಂಗಳೂರಿಗೆ ಹೋಗೋ ಸೀದಾ ರಸ್ತೆ ಬೇಡ, ಹಳ್ಳಿಗಳ ಮೇಲೆ ಸುತ್ತು ಬಳಸಿನ ದಾರಿ ಹಿಡಿದು ಮಾಗಡಿ ಮುಖಾಂತರ ಹೋಗೋಣ. ಬೆಂಗಳೂರಲ್ಲಿ ಯಾರಾದರೂ ಒಬ್ಬ ಸ್ನೇಹಿತರ ಮನೇಲಿ ನೀನು ಬಚ್ಚಿಟ್ಕೊಂಡಿರು. ಲಾಯರನ್ನು ಹಿಡ್ಕೊಂಡು ಬಂದು ನಿರೀಕ್ಷಣಾ ಜಾಮೀನಿನ ಅರ್ಜಿ ತಯಾರು ಮಾಡಿಸಿ ಹೈಕೋರ್ಟಿನ ಮುಂದೆ ತರೋ ಓಡಾಟ ಎಲ್ಲ ನಾನು ಮಾಡ್ತೀನಿ ಅಂತ ಅಮೀರ್ ಹೇಳ್ತಾನೆ. ಅವಳು ಬೇಗ ಬೇಗ ದಿನನಿತ್ಯಕ್ಕೆ ಬೇಕಾದ 4 ಬಟ್ಟೆಗಳನ್ನು ಒಂದು ಸೂಟ್ ಕೇಸಿಗೆ ಹಾಕ್ಕೊಂತಾಳೆ, ಒಳಗೆ ಹೋಗ್ತಾಳೆ. ಲಕ್ಷ್ಮಮ್ಮನ ಕೈಯಲ್ಲಿ ನನಗೆ ತುಮಕೂರಲ್ಲಿ ಸ್ವಲ್ಪ ಕೋರ್ಟ್ ಕೆಲಸ ಇದೆ, ಯಾರಾದರೂ ಕೇಳಿದ್ರೆ, ಅಕಸ್ಮಾತ್ ಪೊಲೀಸ್ನವ್ರು ಬಂದು ಕೇಳಿದ್ರು ಕೂಡ ಅವ್ವ ಊರಲ್ಲಿಲ್ಲ, ಎಲ್ಲಿಗೆ ಹೋಗ್ತಾರೋ ನಮ್ಮ ಕೈಯಲ್ಲಿ ಯಾವತ್ತೂ ಹೇಳಲ್ಲ, ಯಜಮಾನ್ರ ವಿಷಯ ನನಗೇನು ಗೊತ್ತು ಅಂತ ಹೇಳು ಅಂತ ಹೇಳಿಬಿಟ್ಟು ಕಾರ್ ಹತ್ತಾಳೆ. ಅಮೀರ್ನ ಎಡಬದಿಗೆ ಕೂತ್ಕೊತಾಳೆ. ಕಾರು ಊರು ಮುಂದೆ ಬಸ್ ಮಾರ್ಗಕ್ಕೆ ಬಂದ ನಂತರ ಬಲಕ್ಕೆ ತಿರುಗಿಸು, 5 ಮೈಲಿ ನಂತರ ದೊಡ್ಡಘಟ್ಟ ಅಂತ ಒಂದು ಊರಿದೆ, ಅಲ್ಲಿ ಎಡಕ್ಕೆ ತಿರುಗಿದ್ರೆ ಹಳ್ಳಿಗಳ ಮೇಲೇನೆ ಬೆಂಗಳೂರು ಮುಟ್ಟಬಹುದು, ಗಾಬರಿಗೆ ಪಡೋ ಕಾರಣ ಇಲ್ಲ ಅಂತ ಹೇಳ್ತಾಳೆ. ಅವಳಿಗೂ ಕೂಡ ಒಂದು ವಿಚಿತ್ರವಾದ ಧೈರ್ಯ ಬಂದಿರುತ್ತೆ. ಅರೆಸ್ಟ್ ಮಾಡಲಿ, ಮುಂದೇನು ಮಾಡ್ತಾರೆ? ಅರೆಸ್ಟ್ ಆದರೆ ನನ್ನ ಶಕ್ತಿ ಹೆಚ್ಚಾಗುತ್ತೆ, ಸತ್ಯಾಗ್ರಹಿ ಹಾಗೆ ಹೋರಾಡ್ತೀನಿ, ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತ ಅಂದ್ಕೊಳ್ತಾಳೆ. ತಾನು ಇದುವರೆಗೂ ಅಧ್ಯಯನ ಮಾಡಿದ ಇತಿಹಾಸ ಮತ್ತು ತಾನು ಚಿತ್ರಿಸಿರೋ ಕಥಾನಕದ ಪಾತ್ರಗಳ ಅನುಭವಗಳ ಮುಂದೆ ನನ್ನೊಬ್ಬಳ ಅರೆಸ್ಟು ಯಾವ ದೊಡ್ಡದು ಅನ್ಸಕ್ಕೆ ಪ್ರಾರಂಭ ಆಗುತ್ತೆ ಆಕೆಗೆ. ದೊಡ್ಡ ಘಟ್ಟದ ಹತ್ರ ಎಡಕ್ಕೆ ತಿರುಕೊಂಡಾಗ ಅಮೀರ್ಗೆ ನನ್ನ ಮೇಲೆ ಇದ್ದಕ್ಕಿದ್ದ ಹಾಗೆ ಯಾಕೆ ಇಷ್ಟೊಂದು ಕಾಳಜಿ ಬಂತು ಅನ್ನೋ ಕುತೂಹಲ ಹುಟ್ಟುತ್ತೆ. ಬಲಕ್ಕೆ ತಿರುಗ್ತಾಳೆ, ಅವನ ಮುಖ ನೋಡ್ತಾಳೆ. ಅದೇ ಸಮಯಕ್ಕೆ ಅವನು ಕೂಡ ಕಿರು ರಸ್ತೆಯನ್ನು ನೋಡ್ತಾನೆ, ಇವಳ ಕಿರು ನೋಟವನ್ನು ಗಮನಿಸ್ತಿರ್ತಾನೆ. ಇಬ್ಬರ ದೃಷ್ಟಿನೂ ಸಂಧಿಸುತ್ತೆ. ಅವನೇ ಹೇಳ್ತಾನೆ, ನೋಡು, ಹಳ್ಳಿ ರಸ್ತೆ, ಅಂಕುಡೊಂಕು, ಡ್ರೈವ್ ಮಾಡ್ತಾ ಮಾತಾಡೋಕ್ಕಾಗೋದಿಲ್ಲ. ಒಂದೆರಡು ಮೈಲಿ ಹೋದ್ಮೇಲೆ ಎಲ್ಲಾದರೂ ಕಾರ್ ನಿಲ್ಲಿಸಿ ಮಾತಾಡ್ತೀನಿ. ನಮ್ಮ ಪೊಲೀಸ್ನವರ ಚುರುಕು ನಿಷ್ಠೆ ನಮಗೆ ಗೊತ್ತಿದೆಯಲ್ಲ, ಈ ಹಾದಿಲಿ ಬರೋರಲ್ಲ ಅವರು ಅಂತ ಹೇಳ್ತಾನೆ. ಖಂಡಿತವಾಗ್ಲೂ ಬರಲ್ಲ, ನೀನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ಯೋ ಅದನ್ನು ಕೇಳೋ ಆಸೆ ನನಗೂ ಆಗ್ತಾ ಇದೆ ಅಂತ ಅವನ ಭುಜವನ್ನು ಮುಟ್ತಾಳೆ. ಸುಮಾರು 1 ಮೈಲಿ ಹೀಗೆ ಹೋಗ್ತಾ ಇರ್ತಾರೆ. ಬಲಗಡೆಗೆ ಮಾವು, ಹಿಪ್ಪೆ, ಆಲ, ಗೋಣಿ ಮರಗಳಿರುತ್ತೆ. ಸಂತೆ ನಡೆಯೋ ಒಂದು ತೋಪು ಸಿಕ್ಕತ್ತೆ. ಅದರೊಳಗೆ ತಿರುಗಿಸಿ ಕಾರ್ ನಿಲ್ಸಿದ ಮೇಲೆ ಅವನು ಹೇಳಕ್ ಪ್ರಾರಂಭ ಮಾಡ್ತಾನೆ, ನಾನು ಅವತ್ತು ರಾತ್ರಿ ದಿಲ್ಲಿನಲ್ಲಿ ಕುಡಿದು ನಿನ್ನ ರೂಮ್ಗೆ ಬಂದಿದ್ದೆ ನೋಡು. ನಾವು ಆಡಿದ ಪ್ರತಿಯೊಂದು ಮಾತು ನನಗೆ ಅರೆ ನೆನಪಲ್ಲಿತ್ತು. ಮರುದಿನ ಸ್ವಲ್ಪ ತಡವಾಗಿದ್ದೆ. ಸಭೆಗೆ ಬಂದು ನಿನ್ನನ್ನು ಎದುರಿಸೋಕ್ಕೆ ಭಯ ಆಗ್ತಿತ್ತು. ಆದರೂ ಕೂಡ ಇವಳಿಗೆ ನಾನೇನು ಹೆದರ್ಕೊಳ್ಳೋದು ಅನ್ನೋ ಮೊಂಡು ಧೈರ್ಯ ಮಾಡ್ಕೊಂಡು ಬಂದೆ. ನೀನು ನನ್ನನ್ನು ಗಮನಿಸ್ಲಿಲ್ಲ. ಇಡೀ ಸಭೆ ನಿನ್ನ ವಿರುದ್ಧವಿದ್ರೂ ಕೂಡ, ಸಭಾ ಮರ್ಯಾದೆ ಹೆಸರಲ್ಲಿ ನಿನಗೆ ತಡೆ ಹಾಕ್ತಿದ್ರು ಕೂಡ ಎಷ್ಟು ಧೈರ್ಯವಾಗಿ ನೀನು ಎದುರಿಸ್ತಾ ಇದ್ದೆ. ವಾಸ್ತವವಾಗಿ ವಿಷಯವನ್ನು ಅಧ್ಯಯನ ಮಾಡಿದವಳು ನೀನೊಬ್ಳೇನೆ. ಹಾಗೆ ನಿನ್ನನ್ನು ನೋಡ್ತಾ ನೋಡ್ತಾ ನನಗೆ ನಿನ್ನ ವಿಷಯದಲ್ಲಿ ಮೆಚ್ಚುಗೆ ಹುಟ್ಟುಬಿಡ್ತು. ಮನಸ್ಸಿನಲ್ಲೇ ಭೇಷ್ ಶಹಬಾಷ್ ಅಂದ್ಕೊಳ್ಳೋಷ್ಟು ನಿನ್ನ ಪರ ನಿಂತು ಅವರು ಹೇಳೋ ಅಂಶಗಳಿಗೆ ಆಧಾರವಿಲ್ಲದಿದ್ರೆ ಅದನ್ನು ವಿರೋಧಿಸಿ, ಆದರೆ ಮುಖಭಂಗ ಮಾಡೋ ಮಾತಾಡಬೇಡಿ ಅನ್ನೋ ಮನಸ್ಸು ನನಗಾಗ್ತಿತ್ತು. ಆದರೆ ಅಷ್ಟು ಜನರ, ಅದರಲ್ಲೂ ಇಡೀ ಸರ್ಕಾರದ ಪ್ರತಿನಿಧಿಯಾಗಿರೋ ಪ್ರೊಫೆಸರ್ ಶಾಸ್ತ್ರಿಗಳ ವಿರುದ್ಧ ನಿಂತು ಮಾತಾಡೋ ಧೈರ್ಯ ನನಗಿರಲಿಲ್ಲ. ಇಷ್ಟೊಂದು ಗಟ್ಟಿ ನಿಲ್ಲುವ ಇವಳ ಪ್ರತಿ ಮಾತಿಗೂ ಕೂಡ ಅಧ್ಯಯನದ ಆಧಾರ ಇರಲೇಬೇಕು ಅಂತ ನನಗನ್ನಿಸ್ತಿತ್ತು. ಅಷ್ಟು ಮಾತ್ರ ಅಲ್ಲ, ಇದ್ದಕ್ಕಿದ್ದ ಹಾಗೆ ನಿನ್ನ ಮೇಲೆ ಪ್ರೀತಿ ಹುಟ್ಟುಬಿಡ್ತು ಅಂತ ಹೇಳ್ಬಿಟ್ಟು ಅವಳ ಮುಖವನ್ನ ಅವನು ನೋಡ್ತಾನೆ. ಅವಳು ಗಂಭೀರವಾಗಿ ಅವನನ್ನೇ ನೋಡ್ತಾ ಇರ್ತಾಳೆ. ಪ್ರೀತಿ ಅಂದರೆ ರೊಮ್ಯಾಂಟಿಕ್ ಅಲ್ಲ, ಫಿಲ್ಮಿ ಅಲ್ಲ, ಮೆಚ್ಚುಗೆ. ವಿದ್ವತ್ತಿನಿಂದ ಬೆಳಗುವಂತಹ ಬುದ್ಧಿಯ ಪ್ರಖರತೆ ಇಲ್ಲದ ಹೆಂಗಸಿನ ಮೇಲೆ ಹುಟ್ಟೋ ಭಾವನೆ ಫಿಲ್ಮಿಯಾಗಿರುತ್ತೆ. ಆದರೆ ಹೆಮ್ಮೆ ಪಡಬಹುದಾದ ಆರಾಧನೆಯ ಮಟ್ಟ ಮುಟ್ಟುವ ಪ್ರೀತಿ ಆಗಲ್ಲ ಅನ್ನಿಸ್ಬಿಡ್ತು. ಆದರೆ ಆ ಸಂಜೆ ನಿನ್ನ ರೂಮಿಗೆ ಬಂದು ಇದನ್ನು ಹೇಳೋಕ್ಕೆ ಸಂಕೋಚ, ಜೊತೆಗೆ ಭಯನೂ ಆಯಿತು. ಆಮೇಲೆ ಎರಡನೇ ಮೀಟಿಂಗಿಗೆ ನಿನ್ನನ್ನು ಕರೆದಿಲ್ಲ ಅನ್ನೋದು ಡೆಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ನಮ್ಮ ಸರ್ಕಾರದ ರೀತಿನೇ ಹೀಗೆ. ನನಗೆ ಎಷ್ಟೊಂದು ಸಾಕ್ಷ್ಯಚಿತ್ರಗಳ ಆರ್ಡರ್ ಕೊಡ್ತಿದ್ದಾರೆ. ಒಂದೊಂದು ಚಿತ್ರಕ್ಕೂ 75% ಲಾಭ. ಈ ಹೊಸ ಕಾರ್ ನೋಡು, ಅದರಿಂದಲೇ ಕೊಂಡ್ಕೊಂಡಿದ್ದು. ಅದಿರಲಿ, ಆಮೇಲೆ ನಾನು ನಿನ್ನನ್ನು ಸದಾ ಜ್ಞಾಪಿಸ್ಕೋತಿದ್ದೆ. ಬುದ್ಧಿಯ ಸಾಹಚರ್ಯ ಇಲ್ಲದ ಹೆಂಗಸಿನ ಜೊತೆ ಏನು ಹಂಚ್ಕೋಬಹುದು? ಗಂಡನಿಗಿಂತ ಹೆಚ್ಚು ವಿದ್ಯಾಬುದ್ಧಿಗಳಿಲ್ಲದ ಹೆಂಗಸು ಅವನಿಗೆ ಕೊಡೋದಾದ್ರೂ ಏನನ್ನು ಅನ್ನಿಸ್ಬಿಡ್ತು. ಆದರೂ ಕೂಡ ನಿನ್ನನ್ನು ಬಂದು ನೋಡೋಕ್ಕೆ ಏನೋ ಒಂದು ರೀತಿಯ ಅಂಜಿಕೆ, ಸಂಕೋಚ. ಆಮೇಲೆ ನನ್ನ ಕೆಲಸದಲ್ಲಿ ನಾನು ಮುಳುಗ್ ಹೋದೆ ಅಂತ ಹೇಳ್ತಾನೆ. ಗಾಳಿ ತಣ್ಣಗೆ ಬೀಸ್ತಾ ಇರುತ್ತೆ. ಅವನು ಒಮ್ಮೆ ಕಣ್ಣುಗಳನ್ನು ಅವಳಿಂದ ತೆಗೆದು ಸುತ್ತ ನೋಡ್ತಾನೆ. ಇಂತಹ ತೋಪಿನ ನಡುವೆ ಕೂತು ಗಾಳಿ ಬೀಸುವಾಗ ಎಷ್ಟು ಹಿತವಾಗಿರುತ್ತೆ ಅಲ್ವಾ ಅಂತ ಹೇಳ್ತಾನೆ. ಅಲ್ಲಿ ಕಾಣುತ್ತಲ್ಲ ಆ ಕಲ್ಲು ಬೆಂಚಿನ ಮೇಲೆ ಕೂತ್ಕೊಳ್ಳೋಣ ಬಾ ಅಂತ ಹೇಳ್ಬಿಟ್ಟು ಕಾರಿನ ತನ್ನ ಕಡೆಯ ಬಾಗಿಲನ್ನ ತೆಗೀತಾನೆ. ಇಬ್ರು ಅಕ್ಕಪಕ್ಕದಲ್ಲಿ ಕೂತ್ ಮೇಲೆ ಹೇಳ್ತಾನೆ, ಕೆಲಸದಲ್ಲಿ ಮುಳುಗದೆ ಅಂತ ಹೇಳದ್ನಲ್ವಾ, ನಿನ್ನೆ ಬೆಳಗ್ಗೆ ಎದ್ದವನೇ ಕನ್ನಡ ಪತ್ರಿಕೆಯ ಭಾನುವಾರದ ಪುರವಣಿ ತೆಗೆದೆ. ಅದರಲ್ಲಿ ನನ್ನದೊಂದು ಇಂಟರ್ವ್ಯೂ ಮಾಡ್ಕೊಂಡು ಹೋಗಿದ್ದ ಸಿನಿಮಾ ಕರೆಸ್ಪಾಂಡೆಂಟ್ ವೆಂಕಟ್ರಾವ್ ಅಂತ, ಅದು ಬಂದಿರುತ್ತೇನೋ ಅಂತ ನೋಡೋಕೆ ತೆಗೆದೆ. ಆದರೆ ಅದರಲ್ಲಿ ನಿನ್ನ ಕಾದಂಬರಿಯ ವಿಮರ್ಶೆ ಇತ್ತು. ನೀನು ಹೀಗೆ ಒಂದು ಕಾದಂಬರಿ ಬರೆದಿದೀಯಾ ಅಂತ ನನಗೇನು ಗೊತ್ತು, ವಿಮರ್ಶೆನೂ ನೀನು ಓದಿರ್ಬೇಕಲ್ವಾ ಅಂತಾನೆ. ಓದ್ದೆ, 3 ಕನ್ನಡ 1 ಇಂಗ್ಲೀಷ್ ಪತ್ರಿಕೆ ತರಿಸ್ತೀನಿ ನಾನು ಅಂತ ಲಕ್ಷ್ಮಿ ಹೇಳ್ತಾಳೆ. ಅದನ್ನ ವಿಮರ್ಶೆ ಅಂತ ಯಾರು ಕರಿಬೇಕು, ಯಾವನೋ ತಲೆ ಕೆಟ್ಟವನು ಬರೆದಿದ್ದಾನೆ ಅನ್ನಿಸ್ತು. ಯಾವನೇ ಬರೆದಿರ್ಲಿ, ಇಷ್ಟು ಜೋರಾಗಿ ದಾಳಿ ಮಾಡಿರ್ಬೇಕಾದ್ರೆ ಈ ಕಾದಂಬರಿಯಲ್ಲಿ ಸತ್ವ ಇರಲೇಬೇಕು ಅನ್ನಿಸ್ತು. ತಕ್ಷಣ ಓದಬೇಕು ಅಂತಲೂ ಅನ್ನಿಸ್ತು. ಭಾನುವಾರ ಪುಸ್ತಕದ ಅಂಗಡಿಗಳಿಗೆಲ್ಲ ರಜಾ. ನನ್ನ ಅಸಿಸ್ಟೆಂಟ್ ಮೋಹನ್ ಕುಮಾರ್ ನಿನಗೆ ಗೊತ್ತಲ್ವಾ, ಕನ್ನಡ ಸಾಹಿತ್ಯದ ಭಕ್ತ ಅವನು. ಅವನಿಗೆ ಫೋನ್ ಮಾಡಿದೆ.
ಸರ್, ನಾನು ಓದಿದ್ದೀನಿ, ನನ್ನ ಹತ್ರ ಇದೆ, ಓದಿದ್ರೆ ನಿಮಗೆ ಹರ್ಟ್ ಆಗ್ಬೋದು ಅಂತ ಅಂದ. ಏನಾದರೂ ಆಗಲಿ, ಈ ತಕ್ಷಣ ತಂದು ಕೊಡು ಅಂತ ಹೇಳಿಬಿಟ್ಟು ತರಿಸ್ಕೊಂಡು ಓದಿದೆ. ಓದ್ತಾ ಓದ್ತಾ ಮನಸ್ಸಿನಲ್ಲಿ ಗೊಂದಲ, ಹೀಗೆಲ್ಲ ಆಗಿರೋಕ್ಕೆ ಸಾಧ್ಯನಾ ಅನ್ನಿಸ್ತು. ಆದರೆ ನೀನು ಪ್ರತಿಯೊಂದು ವಿವರಕ್ಕೂ ಟಿಪ್ಪಣಿ ಕೊಟ್ಟಿದ್ದೆ, ಗ್ರಂಥಾಧಾರ ಕೊಟ್ಟಿದ್ದೆ. ಸುಲ್ತಾನ ಬಾದಶಹರುಗಳೇ ನಡೆಸಿದಂತಹ ಮತ್ತು ಅವರು ಬರೆಸಿದ ಸರ್ಕಾರಿ ದಾಖಲೆಗಳನ್ನು ಪ್ರಕಾಶಕರು ಮತ್ತು ಆ ಪುಸ್ತಕಗಳ ಪುಟ ಸಮೇತ ಕೂಡ ಕೊಟ್ಟಿದ್ದೆ. ಅವುಗಳಲ್ಲಿ ಕೆಲವನ್ನಾದರೂ ಓದಿ ನಿಜ ತಿಳ್ಕೊಳ್ಬೇಕು ಅಂತ ನನಗನ್ನಿಸ್ತು. ದಿಲ್ಲಿ ಸಭೆಯಲ್ಲೂ ಕೂಡ ನೀನು ಹೀಗೆ ದಾಖಲೆ ಆಧಾರ ಹೇಳೇ ಮಾತಾಡ್ತಿದ್ದಿದ್ದು ನಂಗೆ ನೆನಪಾಯಿತು. ಆ ಪುಸ್ತಕಗಳನ್ನು ಎಲ್ಲಿ ಹುಡುಕೋದು ಅಂತ ಯೋಚನೆ ಮಾಡ್ತಿದ್ದೆ. ಆಗ ಸಂಜೆ 8 ಗಂಟೆ ಹಾಕಿತ್ತು. TV ಹಾಕಿದ್ರೆ ಸುದ್ದಿ ಬಂತು. ಸುಪ್ರಸಿದ್ಧ ಚಿತ್ರಕಥಾ ಲೇಖಕಿ ರಜಿಯಾ ಬೇಗಂ ಬರೆದ ಕಾದಂಬರಿಯಿಂದ ಮನನೊಂದು ಒಂದು ವರ್ಗದ ಜನ ಬೆಳಗ್ಗೆಯಿಂದ ದಂಗೆ ಎದ್ದು ಮಹಾತ್ಮ ಗಾಂಧಿ ರಸ್ತೆಯ ಹಲವು ಅಂಗಡಿಗಳಿಗೆ, ನಗರ ಸಾರಿಗೆ ಬಸ್ಸುಗಳಿಗೆ ಬೆಂಕಿ ಇಟ್ಟು ಕಲ್ಲು ಬೀರಿದ್ರಿಂದ ಎಚ್ಚರಗೊಂಡಿರೋ ಸರ್ಕಾರ ಆ ಪುಸ್ತಕವನ್ನು ಮುಟ್ಟುಗೋಲು ಹಾಕಕ್ಕೆ ಆದೇಶ ನೀಡಿದೆ ಅಂತ ಬರ್ತಿತ್ತು. ಜೊತೆಗೆ ಪೊಲೀಸರು ಈಗಾಗಲೇ ಕಾರ್ಯೋನ್ಮುಖರಾಗಿದ್ದಾರೆ, ಲೇಖಕಿಯನ್ನ ಬಂಧಿಸಬೇಕು ಅಂತ ಕೂಡ ಒಂದು ಗುಂಪು ತಗಾದೆ ಮಾಡ್ತಿದೆ ಅಂತ ಬಂತು. ಸುದ್ದಿನ ನೋಡಿದ ತಕ್ಷಣ ನನಗೆ ನಿನ್ನ ಕ್ಷೇಮದ ಬಗ್ಗೆ ಕಳವಳ ಆಯಿತು. ರಾತ್ರಿ 10 ಗಂಟೆಯಲ್ಲಿ ಪೊಲೀಸ್ DIGಗೆ ಫೋನ್ ಮಾಡಿದೆ. ನನ್ನನ್ನೊಬ್ಬ ಅಲ್ಪಸಂಖ್ಯಾತರ ಪ್ರಭಾವಶಾಲಿ ಪ್ರತಿನಿಧಿ ಅಂತ ಅವ್ರು ಭಾವಿಸ್ಬಿಟ್ಟು ಲೇಖಕಿ ಊರಿಗೆ ಹೋಗ್ಬಿಟ್ಟು ಅವಳ ಮನೆಯಲ್ಲಿರೋ ಪುಸ್ತಕದ ಪ್ರತಿಗಳನ್ನಲ್ಲದೆ ಅವಳ ಇಡೀ ಗ್ರಂಥ ಸಂಗ್ರಹವನ್ನು ಜಪ್ತಿ ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ಸುದ್ದಿಯನ್ನು ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ್ದೀವಿ. ನಾಳೆಯಿಂದ ಗುಂಪು ದಾಂಧಲೆನ ಕೈ ಬಿಡುತ್ತೆ ಅಂತ ನಮಗೆ ನಂಬಿಕೆ ಇದೆ ಅಂತ ಹೇಳಿದ್ರು. ಲೇಖಕಿಯನ್ನು ಬಂಧಿಸಿ ಅಂತ ಹೇಳ್ಬಿಟ್ಟು ಗುಂಪಿನ ಬೇಡಿಕೆ ಇದೆಯಲ್ಲ ಅಂತ ನಾನಂದೆ. ನಾವು ಇದಕ್ಕಿಂತ ಹೆಚ್ಚು ಸುದ್ದಿಯನ್ನು ಕೊಡೋ ಸ್ಥಿತಿಯಲ್ಲಿಲ್ಲ ಅಂತಲೂ ಅವರಂದ್ರು. ಏನಿದ್ರ ಅರ್ಥ? ನಿನ್ನ ಅರೆಸ್ಟ್ ಆಗುತ್ತೆ ಅಂತ ಅಲ್ವಾ? ರಾತ್ರಿ ಎಲ್ಲ ಒದ್ದಾಟ ನನಗೆ. ದಿಲ್ಲಿ ಸಭೆಯಲ್ಲಿ ನೀನು ಧೈರ್ಯವಾಗಿ ನಿಂತು ಮಾತಾಡಿದ ಚಿತ್ರಣೆ ಮನಸ್ಸಿನಲ್ಲಿ ತುಂಬಿಕೊಂಡಿತ್ತು. ಅಲ್ಲೂ ಕೂಡ ನೀನು ಎಷ್ಟೊಂದು ಆಧಾರ ಗ್ರಂಥಗಳ ಹೆಸರನ್ನ ಹೇಳಿದ್ದೆ. ಈ ಕಾದಂಬರಿಯಲ್ಲೂ ಹೇಳಿದ್ಯಾ. ಅವುಗಳಲ್ಲಿ ಕೆಲವನ್ನಾದರೂ ಅಥವಾ ನೀನು ಗುರುತು ಮಾಡಿಕೊಟ್ಟಂತಹ ಭಾಗವನ್ನಾದರೂ ನಾನು ಓದಬೇಕು ಅನ್ನಿಸ್ತು. ಆದರೆ ಪುಸ್ತಕಗಳೇ ಇಲ್ವಲ್ಲ, ಪೊಲೀಸರು ಒಯ್ದರು ಅಂದರೆ ಮತ್ತೆ ಸಿಕ್ಕುತ್ತಾ ಅನ್ನೋ ಚಿಂತೆ ಬಂತು. ಹಾಗೆ ಸಿಗರೆಟ್ ಸೇದ್ತಾ ದೊಡ್ಡ ತೊಟ್ಟಿಯ ಜೋಕಾಲಿಯ ಮೇಲೆ, ನಿನಗೆ ಜ್ಞಾಪಕ ಇದೆಯಲ್ವಾ ಅದು, ಕೂತು ಕಾಲಿಂದ ಮೀಟ್ಕೊಳ್ಬೇಕಾದ್ರೆ ಆ ಪುಸ್ತಕಗಳೆಲ್ಲ ನಿನ್ನ ಅಪ್ಪ ಕೊಂಡು ಸಂಗ್ರಹಿಸಿದ್ದು ಅಂತ ನೀನು ಹೇಳಿದ್ದು ನನಗೆ ನೆನಪಾಯಿತು ಅಂತ ಹೇಳ್ತಾನೆ.
ಇಬ್ಬರು ಮತ್ತೆ ಕಾರಲ್ಲಿ ಕೂತ್ಕೊಂತಾರೆ. ಅವಳು ಕೇಳ್ತಾಳೆ, ನನಗೊಂದು ಕುತೂಹಲ ಇದೆ, ವಿಮರ್ಶಕ ಅನ್ನೋ ಹೆಸರಲ್ಲಿ ಆ ಪ್ರಚೋದನ ಲೇಖನವನ್ನು ಯಾರು ಬರೆದಿರ್ಬೋದು ಅಂತ ಕೇಳ್ತಾಳೆ. ನಿನ್ನ ಊಹೆಯನ್ನು ನೀನು ಮೊದಲು ಹೇಳು, ಆಮೇಲೆ ನನಗನ್ಸಿದ್ದನ್ನು ನಾನು ಹೇಳ್ತೀನಿ ಅಂತ ಕಾರ್ ಚಾಲು ಮಾಡ್ತಿದ್ದವನು ಅದನ್ನು ನಿಲ್ಲಿಸಿ ಕೇಳ್ತಾನೆ. ಶಾಸ್ತ್ರಿಗಳಿರಬಹುದಾ ಅಂತ ಲಕ್ಷ್ಮಿ ಹೇಳ್ತಾಳೆ. ನನಗೂ ಅದೇ ಅನುಮಾನ, ಅವರೇ ಬರೆದಿರ್ಲಿಕ್ಕಿಲ್ಲ, ಆದರೆ ಅವರ ಯಾರೋ ಒಬ್ಬ ಚೇಲಾನ ಕೈಲಿ ಬರ್ಸಿರ್ಬೋದು, ಅಥವಾ ಪತ್ರಿಕೆಯವರೇ ಸುದ್ದಿ ಮಾಡಿ ಗಲಾಟೆ ಎಬ್ಬಿಸಿ ತಮ್ಮ ಪ್ರಸಾರ ಹೆಚ್ಚಿಕೊಳ್ಳೋಕೆ ಮಾಡಿರ್ಬಹುದು. ತಮ್ಮ ಮಗಳನ್ನ ನಿನ್ನ ಮಗನಿಗೆ ಕೊಟ್ಟು ಅವನ ಮೇಲೆ ನಿನ್ನ ಪ್ರಭಾವ ತುಸು ಆದರೂ ಇರೋದ್ರಿಂದ ಅವರು ಈ ಕಿತಾಪತಿಯಲ್ಲಿ ನೇರವಾಗಿ ಸಿಕ್ಕೊಳ್ಳೋ ಕೆಲಸ ಮಾಡಲ್ಲ ಅಂತ ನನಗನ್ನಿಸ್ತು. ನಿಧಾನವಾಗಿ ವಿಚಾರಿಸಿದ್ರೆ ಎಲ್ಲ ಪತ್ತೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಮತ್ತೆ ಕಾರನ್ನು ಚಾಲು ಮಾಡ್ತಾನೆ. ಸ್ವಲ್ಪ ದೂರ ಹೋದ್ಮೇಲೆ ಕೇಳ್ತಾನೆ, ಪೊಲೀಸರು ತುಂಬಿಕೊಂಡು ಹೋದ ಪುಸ್ತಕಗಳ ಮತ್ತು ಲೇಖಕರ ಪ್ರಕಾಶಕರ ಹೆಸರುಗಳು ನಿನಗೆ ನೆನಪಲ್ಲಿವ್ಯಾ ಅಂತ ಕೇಳಿದಾಗ, ಯಾಕೆ ಅಂತ ಅವಳು ಕೇಳ್ತಾಳೆ. ಅವುಗಳದ್ದು ಒಂದು ಪಟ್ಟಿ ಮಾಡು, ಕೋರ್ಟ್ ಮುಖಾಂತರ ಬಿಡಿಸ್ಕೊಳ್ಳೋಕೆ ಅನುಕೂಲ ಆಗತ್ತೆ. ಈ ಪಟ್ಟಿ ಪೂರ್ಣ ಅಲ್ಲ, ನೆನಪಿಗೆ ಬಂದ ಹೆಸರುಗಳನ್ನು ಮಾತ್ರ ಬರೀತಿದ್ದೀನಿ ಅಂತ ಮೊದಲಿಗೆ ಒಂದು ಶರ ಹಾಕು ಅಂತ ಅಮೀರ್ ಹೇಳ್ತಾನೆ. ಅವನ ಸಲಹೆಯನ್ನು ಆಲೋಚನೆ ಮಾಡಿ ಒಂದು ನಿಮಿಷದ ನಂತರ ಅವಳು ಹೇಳ್ತಾಳೆ, ನಮ್ಮ ಪುಸ್ತಕಗಳನ್ನು ವಾಪಸ್ ಪಡೆಯೋಕೆ ಮಾತ್ರ ಅಲ್ಲ, ನನ್ನ ಕಾದಂಬರಿಗೆ ಈ ಎಲ್ಲ ಗ್ರಂಥಗಳ ಆಧಾರ ಇದೆ. ಕಾದಂಬರಿಯನ್ನು ಮುಟ್ಟುಗೋಲು ಹಾಕೋದು ಅನ್ನೋ ನ್ಯಾಯ ಅನ್ನೋದಾದ್ರೆ ಅದರ ಆಧಾರ ಗ್ರಂಥಗಳನ್ನೆಲ್ಲವನ್ನು ಮುಟ್ಟುಗೋಲು ಹಾಕಬೇಕು ಅಂತ ನ್ಯಾಯಾಲಯದಲ್ಲಿ ವಾದ ಮಂಡಿಸೋಕ್ಕೂ ಕೂಡ ಗ್ರಂಥಗಳ ಪಟ್ಟಿ ಮಾಡಬೇಕು ಅಂತ ಹೇಳ್ತಾಳೆ. ಲಕ್ಷ್ಮಿ ಬೆಂಗಳೂರಲ್ಲಿದ್ದ ತನ್ನ ಸ್ನೇಹಿತರ ನಂಜುಂಡಪ್ಪರ ಮನೆಯಲ್ಲಿ ಅವಿತು ಕೂತಿದ್ದಾಗ ಕೇವಲ ನೆನಪಿಂದಲೇ ಗ್ರಂಥಗಳ ಪಟ್ಟಿಯನ್ನು ತಯಾರಿಸ್ತಾಳೆ. Abul El Fazl the Ain Akbar volume translated by H Balalochanam ಅನ್ನೋದು. ಆಮೇಲೆ Akbarnama, Goa Inquisition edited with notes and indices translated by Annette C D'Avanzo Baburnama. ಈ ಥರ ಆಯಾ ಕಾಲದ ಮುಸಲ್ಮಾನ್ ಲೇಖಕರು ಮುಸ್ಲಿಮರ ಭಾರತದ ಆಕ್ರಮಣ, ಯುದ್ಧ ಮತ್ತು ಆಳ್ವಿಕೆಗಳನ್ನು ದಾಖಲಿಸಿರುವಂತಹ ವಿಪುಲವಾದ ಸಾಮಗ್ರಿಗಳನ್ನು ಈಲಿಯಟ್ ಮತ್ತು ಡಾಸನ್ ಅವರು ಆಯ್ದು ಇಂಗ್ಲಿಷ್ಗೆ ಅನುವಾದಿಸಿರೋ ಬೃಹತ್ ಆಕಾರ ಸಂಪುಟಗಳು, ಈ ಥರ ಪ್ರತಿಯೊಂದನ್ನು ತನಗೆ ನೆನಪಲ್ಲಿರುವಷ್ಟನ್ನು ಆಕೆ ಬರ್ಕೋತಾ ಹೋಗ್ತಾಳೆ. ಈ ಥರ ಅನೇಕ ಪುಸ್ತಕಗಳ ಅಧ್ಯಾಯಗಳಲ್ಲಿ ಬನಿ ಕು ರೈಸು ಎಂಬ ಪಂಗಡದ ಎಲ್ಲ 700 ಗಂಡಸರ ಕತ್ತನ್ನು ಕತ್ತರಿಸಿ 1200 ಹೆಂಗಸರು ಮತ್ತು ಮಕ್ಕಳನ್ನ ಸೈನಿಕರು ಹಂಚಿಕೊಂಡಂತಹ ವಿಷಯವು ಕೂಡ ಅದರಲ್ಲಿ ಇರುತ್ತವೆ. ಉಳಿದವರನ್ನ ಯುದ್ಧದ ಕುದುರೆ ಮತ್ತು ಶಸ್ತ್ರಗಳಿಗೆ ಸಾಟಿ ವ್ಯಾಪಾರ ಮಾಡಿರೋ ವಿಷಯ ಕೂಡ ವಿಲಿಯಂ ಮೊಯ್ತ್ ಅವರ ಗ್ರಂಥದ ಗ್ರಂಥದಲ್ಲಿ ಇರುತ್ತವೆ. ಈ ಒಂದು ಪುಸ್ತಕಕ್ಕೆ ಪಾಕಿಸ್ತಾನ್ ಸರ್ಕಾರ ಬಹುಮಾನವನ್ನು ಕೊಟ್ಟಿರುತ್ತೆ. ಜೊತೆಗೆ ಇಸ್ಲಾಮಾಬಾದ್ನಲ್ಲಿ ನಡೆದಂತಹ ನ್ಯಾಷನಲ್ ಸೀರಟ್ ಕಾನ್ಫರೆನ್ಸ್ನಲ್ಲಿ ಪ್ರವಾದಿಗಳನ್ನು ಕುರಿತು ಇಂಗ್ಲಿಷಲ್ಲಿ ಬರೆದ ಒಂದು ಅತ್ಯುತ್ತಮ ಜೀವನ ಚರಿತ್ರೆ ಅಂತ ಕೂಡ ಅದನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಈಜಿಪ್ಟ್ನ ರಾಷ್ಟ್ರಾಧ್ಯಕ್ಷ ಮುಬಾರಕ್ ಕೂಡ ಅದರ ಲೇಖಕರಿಗೆ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿರ್ತಾರೆ. ಆದ್ರಿಂದ ಮುಸಲ್ಮಾನರು ಒಪ್ಪಿಕೊಂಡಂತಹ ಜೀವನ ಚರಿತ್ರೆ ಇದು. ಪ್ರೀತಿಯ ಕೇಳುಗರೆ, ಆವರಣ ಕಾದಂಬರಿ ಇಲ್ಲಿಗೆ ಮುಗಿಯುತ್ತೆ. ಈ ಕಥೆಯಲ್ಲಿ ಬರುವಂತಹ ಲಕ್ಷ್ಮಿ ಪಟ್ಟಿ ಮಾಡೋ ಪುಸ್ತಕಗಳ ಸಂಖ್ಯೆ ಸುಮಾರು 136 ಪುಸ್ತಕಗಳ ಸಂಖ್ಯೆಯನ್ನು ಈ ಕಥೆಯ ಕೊನೆಯ ಭಾಗದಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇದು ಲಕ್ಷ್ಮಿ ಅನಲೈಸ್ ಮಾಡಿರೋದಕ್ಕಿಂತ ಎಸ್. ಎಲ್. ಭೈರಪ್ಪ ಅವರೇನೆ ಇಷ್ಟೊಂದು ಪುಸ್ತಕಗಳನ್ನ ಓದಿದ್ದಾರೆ, ಅವುಗಳಿಂದ ಟಿಪ್ಪಣಿ ಮಾಡಿಕೊಂಡಿದ್ದಾರೆ. ಆಧಾರ ಗ್ರಂಥಗಳನ್ನು ತಗೊಂಡು ಅದರ ಒಂದು ಆಧಾರದ ಮೇಲೆ ಈ ಆವರಣ ಕೃತಿಯನ್ನು ಬರೆದಿದ್ದಾರೆ. ಕೊನೆಯಲ್ಲಿ ಬರೋದೇನು ಅಂದರೆ, ಇಷ್ಟೆಲ್ಲವನ್ನು ಅಂದರೆ ಸುಮಾರು 136 ಪುಸ್ತಕಗಳನ್ನು ಹೆಸರನ್ನು ಬರೆದ ನಂತರ ಲಕ್ಷ್ಮಿಗೆ ಅನಿಸೋದು, ತಾನು ಬರೀ ಒಂದು ಕಾಲು ಭಾಗ ಮಾತ್ರ ಪುಸ್ತಕಗಳನ್ನು ಹೆಸರಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಅಂದರೆ ಅವಳ ತಂದೆ ಟಿಪ್ಪಣಿ ಮಾಡಿ ಇಟ್ಕೊಂಡಿದ್ದಂತಹ ಪುಸ್ತಕ ಸಂಗ್ರಹದಲ್ಲಿ ಬರೀ ಒಂದು 136 ಪುಸ್ತಕಗಳ ಹೆಸರುಗಳ ನೆನಪು ತನಗಾಯಿತು ಅಂತ ಹೇಳಿಬಿಟ್ಟು ಇನ್ನೂ ತುಂಬ ಇದೆ ಅಂತ ಆಕೆ ಅನ್ಕೊಂತಾಳೆ. ಅಲ್ಲಿಗೆ ಕತೆ ಮುಕ್ತಾಯ ಆಗುತ್ತೆ. ಇಲ್ಲಿವರೆಗೂ ಕೇಳಿ ಪ್ರೋತ್ಸಾಹ ಮಾಡಿದ ಎಲ್ಲರಿಗೂ ನಮಸ್ಕಾರಗಳು.